ನಮಸ್ಕಾರ ಸ್ನೇಹಿತರೆ, ನಮ್ಮ ಚಲನಚಿತ್ರ ಲೋಕವು ಹಲವಾರು ಪ್ರತಿಷ್ಠಿತ ನಿರ್ದೇಶಕರ ಶ್ರಮದಿಂದ ಉಂಟಾಗಿದೆ. 19ನೇ ಶತಮಾನದ ಕೊನೆಯಲ್ಲಿ ಚಲನಚಿತ್ರ ನಿರ್ದೇಶನ ವೃತ್ತಿ ತನ್ನ ಮೊದಲ ಹೆಜ್ಜೆ ಇಟ್ಟಿತು. ಆ ದಿನಗಳಲ್ಲಿ ಸಿನಿಮಾ ಕೇವಲ ಒಂದು ಪ್ರಯೋಗಾತ್ಮಕ ಮಾಧ್ಯಮವಾಗಿತ್ತು. ನಿರ್ದೇಶಕರ ಪಾತ್ರ ಕೂಡ ಸ್ಪಷ್ಟವಾಗಿರಲಿಲ್ಲ, ಎಲ್ಲರೂ ಹೊಸತನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ಆದರೆ ಜಾರ್ಜ್ ಮೆಲಿಸ್ ಅವರಂತಹ ಪ್ರತಿಭಾವಂತ ನಿರ್ದೇಶಕರು ಕೇವಲ ಪ್ರಾಯೋಗಿಕ ದೃಶ್ಯಗಳಲ್ಲ, ವಿಶಿಷ್ಟ ಕಥಾಹಂದರ ಮತ್ತು ದೃಶ್ಯ ಸಂಯೋಜನೆಯ ಮೂಲಕ ಹೊಸ ಆಯಾಮ ನೀಡಿದರು. 1900ರಿಂದ 1930ರ ತನಕ ಮೌನಚಿತ್ರಗಳ ಪ್ರಭಾವ ಹೆಚ್ಚಾಯಿತು. ಹಳೆಯ ಕ್ಯಾಮೆರಾಗಳ ನಡುವೆ ನಿರ್ದೇಶಕರು ತಮ್ಮದೇ ಆದ ರೀತಿಯಲ್ಲಿ ಕತೆ ಹೇಳಲು ಪ್ರಾರಂಭಿಸಿದರು. ಈ ಅವಧಿಯಲ್ಲಿ ಡಿಡಬ್ಲ್ಯೂ ಗ್ರಿಫಿತ್ ಅವರಂತಹ ನಿರ್ದೇಶಕರು ಹೊಸ ತಂತ್ರಜ್ಞಾನಗಳನ್ನು ಬಳಸಿ ಸಿನೆಮಾ ತಂತ್ರವನ್ನು ಮತ್ತಷ್ಟು ಪಾಲ್ಗೊಂಡರು. ಇದರ ಜೊತೆಗೆ ಚಾರ್ಲಿ ಚಾಪ್ಲಿನ್ ಅವರು ತಮ್ಮದೇ ಸಿನಿಮಾಗಳನ್ನು ನಿರ್ದೇಶಿಸುತ್ತಾ ಪ್ರಪಂಚವನ್ನೇ ನಗಿಸುವ ವ್ಯಕ್ತಿಯಾಗಿಬಿಟ್ಟರು. 1930ರಿಂದ 1950ರ ದಶಕಕ್ಕೆ ಕಾಲಹಾಕಿದಾಗ ಚಲನಚಿತ್ರಗಳು ಶಬ್ದ ಪಡೆದುಕೊಂಡವು. ಇದು ಸಿನೆಮಾ ಜಗತ್ತಿಗೆ ದೊಡ್ಡ ಕ್ರಾಂತಿಯಾಗಿತ್ತು. ಆಲ್ಫ್ರೆಡ್ ಹಿಚ್ಕಾಕ್ ಸಸ್ಪೆನ್ಸ್ ಸಿನಿಮಾಗಳ ಮೂಲಕ, ಅಕಿರಾ ಕುರೊಸಾವಾ ಸಾಂಪ್ರದಾಯಿಕ ಕತೆಗಳ ಮೂಲಕ ಹಾಗೂ ವಿಟ್ಟೋರಿಯೋ ಡಿ ಸಿಕಾ ಸಾಮಾಜಿಕ ನೆಲೆಯಲ್ಲಿ ನಂಬಿಕೆಯ ಸಿನಿಮಾ ತಂದುಕೊಟ್ಟರು. 1960ರಿಂದ 1980ರ ತನಕ ಹೊಸ ತರಹದ ಕಥನ ಶೈಲಿ ಮತ್ತು ನ್ಯೂ ವೇವ್ ಸಿನಿಮಾಗಳು ಬೆಳೆಯತೊಡಗಿದವು. ಸ್ಟೀವನ್ ಸ್ಪೀಲ್ಬರ್ಗ್ ಅವರ ಔತಸಾಹಸ ಚಿತ್ರಗಳು, ಮಾರ್ಟಿನ್ ಸ್ಕೋರ್ಸೀಸ್ ಅವರ ಯಥಾರ್ಥತೆಯ ಸೂಕ್ಷ್ಮತೆ ಹಾಗೂ ಫ್ರಾನ್ಸಿಸ್ ಫೋರ್ಡ್ ಕೊಪ್ಪೋಲಾ ಅವರ ಕ್ರೈಮ್ ಕತೆಗಳು ಸಿನಿಮಾ ಪ್ರಪಂಚವನ್ನು ಶಾಶ್ವತವಾಗಿ ಬದಲಾಯಿಸಿದವು. 1990ರ ನಂತರ ತಂತ್ರಜ್ಞಾನ ಹೊಸದೊಂದು ಯುಗಕ್ಕೆ ಪಾದಾರ್ಪಣೆ ಮಾಡಿತು. ಡಿಜಿಟಲ್ ಕ್ರಾಂತಿ ನಿರ್ದೇಶಕರಿಗೆ ಹೊಸ ಅವಕಾಶಗಳನ್ನು ಒದಗಿಸಿತು. ಈ ಯುಗದಲ್ಲಿ ಕ್ರಿಸ್ಟೋಫರ್ ನೋಲನ್ ಕಾಲ ಮತ್ತು ಅಜ್ಞಾನತೆಯ ಹೊಸ ಪ್ರಯೋಗ ಮಾಡಿದರು. ಜೇಮ್ಸ್ ಕ್ಯಾಮರೂನ್ ಭವಿಷ್ಯದ ಸಿನೆಮಾ ತಂತ್ರಜ್ಞಾನವನ್ನು ಬಳಕೆ ಮಾಡಿದರು ಮತ್ತು ಬಾಂಗ್ ಜೂನ್ ಹೋ ಸಾಮಾಜಿಕ ಕಥನಗಳನ್ನು ತಲುಪಿಸಿದರು. ನಾವು ನೋಡುತ್ತಿರುವ ಪ್ರತಿಯೊಂದು ಅದ್ಭುತ ಚಿತ್ರಕತೆ ಹಿಂದೆ ಒಬ್ಬ ಕಲಾತ್ಮಕ ನಿರ್ದೇಶಕರ ಕನಸು ಮತ್ತು ಅವರ ಕಠಿಣ ಪರಿಶ್ರಮ ಅಡಗಿದೆ. ಪ್ರಪಂಚದಾದ್ಯಂತ ಹಲವು ನಿರ್ದೇಶಕರು ಕೇವಲ ಮನರಂಜನೆಗಷ್ಟೇ ಅಲ್ಲ, ಜನರ ಜೀವನದ ಮೌಲ್ಯಗಳನ್ನು ಬೆಳೆಸುವ ಚಿತ್ರಗಳನ್ನು ನಿರ್ಮಿಸುತ್ತಿದ್ದಾರೆ. ಸ್ನೇಹಿತರೆ, ಈ ಚಲನಚಿತ್ರದ ಹಿಂದೆ ಇರುವ ನನ್ನ ಗುರುಗಳಾದ ಮಹಾನ್ ನಿರ್ದೇಶಕರಿಗೆ ನಾವು ಸತತ ಗೌರವ ಸಲ್ಲಿಸೋಣ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಆದ್ರೆ ಇದು ಒಂದೇ ಸಿನಿಮಾ ನನ್ನ ಇಡೀ ಚಿತ್ರ ಜೀವನದಲ್ಲಿ ನಾನು ಚೆನ್ನಾಗಿ ಆಕ್ಟ್ ಮಾಡಿದ್ದೀನಿ ಅಥವಾ ಅಲ್ಲಿ ಏನೇ ಮಾಡಿದ್ರು ಅದ್ರ ಕ್ರೆಡಿಟ್ ಎಲ್ಲ ಡೈರೆಕ್ಟರ್ಗೆ ಹೋಗ್ಬೇಕು.
ಅವ್ರು ಆಕ್ಟ್ ಮಾಡಿ ತೋರ್ಸ್ದಂಗೆ ನಾನು ಮಾಡಿರೋದು.
Yes.